ಹಾಯ್ ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ಭಾಳ ದಿನದ ಗ್ಯಾಪ್ ನಂತರ ಒಂದು ಒಳ್ಳೆ ಟ್ರೆಕ್ಕಿಂಗು. ಜೀವನದಲ್ಲಿ ಇದೇ ಫಸ್ಟ್ ಅಲ್ವಾ ಟ್ರೆಕ್ಕಿಂಗು?
ಹಾಂ, ನಾನೇನೋ ಇದೆ.
ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆ ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೇನೋ ಬಿಟ್ಟಿದ್ದು. ಇಲ್ಲಿ ಏನು ಕಾಣಿಸ್ತಿಲ್ಲ. ಬೆಳಿಗ್ಗೆ ಫೋರ್ ತರ್ಟಿಗೆ ಬಿಟ್ಟಿದ್ರಿಂದ ಅಲ್ಲಿ ವಿಡಿಯೋ ಮಾಡಲಿಲ್ಲ ಬರುವಾಗ. ನಾವಿವತ್ತು ಬಂದಿರೋದು ಎತ್ತಿನ ಭುಜ. ಯಾರು ಬಂದಿಲ್ಲ ಗುರು, ನಾವೇ ಫಸ್ಟು ಎಂಟ್ರಿ ಆಯ್ತಾ ಇರೋದು. ಇಲ್ಲಿ ಟಿಕೆಟ್ ತಗೊಂಡು. ಭಯಾನಕ ಮಳೆ ಇದೆ, ಹೆಲ್ಮೆಟ್ ಹಂಗೆ ಹಾಕೊಂಡು ಹೋಗ್ತಾ ಇದೀವಿ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಎತ್ತಿನ ಭುಜ ಟ್ರೆಕ್ಕಿಂಗ್ ಹೆಂಗಿದೆ. ಅರಣ್ಯ ವಿಹಾರ ವೆಬ್ಸೈಟಲ್ಲಿ ನಾವು ಪ್ರೀ ಬುಕ್ಕಿಂಗ್ ಮಾಡಬೇಕು, ಹಾಗೆ ಡೈರೆಕ್ಟ್ ಬಂದರೆ ಇಲ್ಲಿ ಬಿಡಲ್ಲ. ಅರಣ್ಯ ವಿಹಾರದಲ್ಲಿ ಎಷ್ಟು ತ್ರೀ ಹಂಡ್ರೆಡ್ ರುಪೀಸ್ ಇದೆ ಅಲ್ವಾ?
ಹಾಂ, Per head
Per head three hundred rupees pre booking ಮಾಡ್ಕೊಂಡು ಬರಬೇಕು. ಬನ್ನಿ, ನಾನು ನಿಮಗೆ ದಾರಿ ತೋರಿಸ್ತೀನಿ.
ಎಂಟ್ರಿ ಇಲ್ಲ.
ಮಳೆ ಸುರಿತಾ ಇದೆ, ಮಳೇಲಿ ಹೋಗ್ತಾ ಇದ್ದೀವಿ. ಓಹೋ ಹೆಲ್ಮೆಟ್ ಸಮೇತ ಹೋಗ್ತಾ ಇದೀವಿ ಗುರು. ಇಲ್ಲಿ ನೋಡಿ ಇಲ್ಲಿ, ಓ ಫುಲ್ಲು ಒದ್ದೆ. ಪ್ರಾಪರ್ ಪ್ರಾಪರ್ ಟ್ರೆಕ್ಕಿಂಗ್ ವೇರ್ ಇಲ್ದೇ ಬಂದರೆ ಭಾಳ ಕಷ್ಟ ಇದೆ.
ಮೇ ಕಡ್ಡಿ ಮುರ್ಕೊಳ್ಳೋಣ ಅಣ್ಣ.
ಇಲ್ಲೇ ದೊಣ್ಣೆ ಮುರ್ಕೋಬೇಕಂತೆ. ಮೇಲಕ್ಕೆ ಹೋದ್ಮೇಲೆ ಯಾವುದೇ ಮರ ಗಿಡ ಸಿಗಲ್ಲ. ಸೊ ಯಾರೋ ಟ್ರೆಕ್ ಹೋದವರು ಲಾಗಲ್ಲಿ ನೋಡಿದ್ದೆ ನಾನು.
ಹೌದಾ?
ಸೊ ಬಾ ಇಲ್ಲಿ ಇಲ್ಲಿ ಇಲ್ಲೇ ಸಿಗುತ್ತಾ ಅಂತ ಲೆಫ್ಟ್ ಸೈಡಲ್ಲಿ ಒಂದೆಲ್ಲಾದರೂ ಒಂದು ಕಡ್ಡಿ, ಇಲ್ಲಿ ಇಲ್ಲಿ ಕಡ್ಡಿ ಮುರ್ಕೊಬಿಡೋಣ. ಯಾಕೆಂದರೆ ಸ್ಲಿಪ್ಪರಿ ಇರುತ್ತೆ, ಮೇಲಿಂದ ಬರುವಾಗ ಫುಲ್ ಸ್ಲಿಪ್ ಆಗುತ್ತಂತೆ. ಅದಕ್ಕೆ ಕೋಲ್ ಮುರ್ಕೋಬೇಕು ಅಂತ ಹೇಳಿದ್ರು. ಅಲ್ಲಿ ಗಿಡಕ್ಕೆ ಕೊಟ್ಟಿದ್ರಲ್ಲ, ಹಾಂ ಬಿಟ್ಟೋಗಿದೆಯಲ್ಲ, ಇಲ್ಲೊಂದು ದೊಣ್ಣೆ ಎತ್ಕೋತೀವಿ.
ಅದನ್ನೇ ಎತ್ಕೊಬಿಡದ.
ನೋಡು ಹೆಂಗ್ ಬರ್ತಾ ಇದೆ ಫಾಗು ಫುಲ್ಲು.
ಹ್ಞೂ, ಅದೇ
ಆ ಎತ್ತಿನ ಭುಜ ಏಳರಿಂದ ನಾಲ್ಕು. ಅಲ್ಲಿ ವೆಬ್ಸೈಟಲ್ಲಿ ಆರು ಅಂತ ಹಾಕಿದ್ದಾರೆ, ಬಟ್ ಇಲ್ಲಿ seven to four.
ಬಿಡೋದು seven to four.
But two O ಕ್ಲಾಕಿಗೆ ಲಾಸ್ಟ್ ಅಂದ್ರು ಅವರು ಅಲ್ವಾ?
ಹ್ಞೂ, ಅರೆ ಬಿಡೋದು ಮಾತ್ರ ಸೆವೆನ್ ಓ ಕ್ಲಾಕ್ ಮಾತ್ರ.
ಏನು ವೆದರ್ ಇದೆ ಅಂದರೆ ಭಾರಿ ಇದೆ. ಬೈಕ್ ಆರಾಮಾಗಿ ಬರುತ್ತೆ ಗುರು ಇಲ್ಲಿ. ಆದರೆ ಆಫ್ ರೋಡಿಂಗ್ ಬೈಕ್ ಬಿಟ್ಟರೆ ನಡ್ಕೊಂಡು ಹೋಗೋರ್ಗೆ ಹಿಂಸೆ ಅಂತ ಬಿಡಲ್ಲ ಅಲ್ವಾ?
ಹಾಂ, ಹೆಚ್ಚು ಕಮ್ಮಿ. ಹಾಂ, ನಿನ್ನ ಈ ಬೈಕೆ ಸುಮಾರು ದೂರ ಬರ್ಬೋದು ಇನ್ನು.
ಜಿ ಓ ಇಲ್ಲಿ ಕಷ್ಟ ಇದೆ, ಇಲ್ಲಿ ಕಷ್ಟ ಇದೆ,
ಹಾಂ, ದಬಾಕೊಳ್ಳೋದೆ ಇಲ್ಲಿ ಬಂದರೆ.
ಕಷ್ಟ ಇದೆ, ಕಷ್ಟ ಇದೆ.
ಇಲ್ಲಿ ಬ್ರೇಕೇ ಹಿಡಿಯಲ್ಲ.
ಫುಲ್ ಫುಲ್ ಡೌನು ಕಷ್ಟ ಇದೆ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ
ಇದ್ಯಾವ ಪೈಪು ಮರ ನೀರು ಬರ್ತಾ ಇರೋದು ಇಲ್ಲ
ಉಲ್ಟಾ ಬರ್ತಾ ಇದೆ ಕೆಳಗಡೆಯಿಂದ.
ಇಲ್ಲ ಇಲ್ಲಿ ನೋಡು, ಇದು ಒಡೆದೋಗೈತೆ. I think ಅದು ಅದ್ರ ಕೆಳಗಡೆ ಐತಾ ಇನ್ನೊಂದು
ಏ ಕೆಳಗಡೆಯಿಂದ ಮೇಲಕ್ಕೆ ಇದಿರೋದು ಸಪ್ಲೈ ಒಡೆದೋಗಿದೆ.
ಗೊತ್ತು, ಒಡೆದೋಗೈತೆ.
ಯಾರೋ ಮುಖ ತೊಳೆಯಕ್ಕೆ ನೀರಿಲ್ವಾ ನೀರಿಲ್ವಾ ಅಂತ ಕೇಳಿ ಇಲ್ಲೇ ಇದೆ.
ಹ್ಞೂ
ಓ ಓ
ಪೈಪ್
ನೋಡಿ ಇಲ್ಲಿ. ಏ ಚೆನ್ನಾಗಿದೆ ಕಣ. ಓ ಹಿಂಗೆ
ಸುಮ್ಮನೆ ಮರ, ನೀನು ಭಯ ಪಡಿಸ್ಬೇಡ.
ಹೇ ಕಾಳಿಂಗ ಸ್ವಲ್ಪ ಬಂದು ನಿಂತ್ಕೊಂಡ್ಬಿಡ್ಬೇಕು ಮುಂದೆ. ಹೋಗೋ, ನನಗೆ ಬಿಡ್ಬಾರ್ದು,
ಏ ನನ್ನ ಕೈ ಬಿಟ್ರ
ದೊಣ್ಣೆಲಿ ಹಿಡ್ಕೋಬೇಕು ನೀನು.
ಹಾಂ ಹಿಡ್ಕೊಳ್ಳೋಣ,
ವಾವ್ ನೈಸ್, ಶೂ ಎಲ್ಲ ನೈಸ್ ಆಗುತ್ತೆ ಈಗ.
ಏನು ಮಾಡಂಗಿಲ್ಲ.
ಓಯ್ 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 ಓಯ್, ಒಳಗಡೆ ಹೋದ ನೀರು. ಹೆಂಗಿದೆ ಅಂದ್ರೆ ಭಾರಿ ಇದೆ, ಮಜಾ ಕೊಡ್ತಾ ಇದೆ.
ಹ್ಞೂ
ಆದ್ರೆ ಲೀಚಸ್ ಎಲ್ಲಿ ಹತ್ಕೊಂಡಿರ್ತವೆ ಎಲ್ಲಿ ಬಿಡ್ತವೆ ಗೊತ್ತಾಗಲ್ಲ. ಆ ಮೇಲೆ ಹತ್ತದ್ಮೇಲೆ ನೋಡ್ತೀವಿ.
ಹೇಳಕ್ಕಾಗಲ್ಲ, ಕೈ ಕಾಲು ನೋಡೋಣ ಆಮೇಲೆ. ಹಾಂ ಪರವಾಗಿಲ್ಲ, ಎಲ್ಲ ಕಡೆನೂ.
ಡ್ಯೂಡ್ ಬೋರ್ಡ್ ಹಾಕೋರ ಕಣ ಎಲ್ಲ ಅಲ್ಲಲ್ಲೇ, ಯಾಕೆಂದ್ರೆ ದಾರಿ ಮಿಸ್ ಆಗ್ಬಿಡ್ತಾರೆ ಅಂತ.
ಹಾಂ ಹ್ಞೂ ಓ ಇಲ್ಲಿ
ಓಯ್ ಓಯ್ ಓಯ್, ಯಾವ ಕಡೆಗೆ ಬೋರ್ಡ್ ಇರೋದು?
ಈ ಕಡೆ ಇನ್ಯಾವ ಇನ್ಯಾವ್ದು
ಇಲ್ಲಿ ಇರೋದು ಒಂದೇ ದಾರಿ. ಅಲ್ಲಿ ಏನೋ ಇನ್ಸ್ಟ್ರಕ್ಷನ್ ಹಾಕಿದ್ದಾರೆ ಅರಣ್ಯ ಇಲಾಖೆಯವರು.
ನೋಡು ಬೋರ್ಡು.
ಅದು ಮಳೆಗೆ ಇದಾಗ್ಬಿಟ್ಟಿದೆ, ಹಾಳಾಗಿದೆ ಬೋರ್ಡು. ಜಸ್ಟ್ ಲ್ಯಾಮಿನೇಟ್ ಮಾಡಿಸ್ಬಿಟ್ಟು ಹಾಕ್ಸವ್ರ ಗುರು, ಇಷ್ಟೊಂದು ದುಡ್ಡು ತಗೋತಾರೆ.
ಹ್ಞೂ ಹ್ಞೂ
ಸ್ವಲ್ಪ ಮೆಟಲ್ ಬೋರ್ಡ್ಗೆನ ಹಾಕೋಕ್ಕಾಗಲ್ವಾ?
ಆ್ಯಕ್ಚುಲಿ ಲ್ಯಾಮಿನೇಟ್ ಜಾಸ್ತಿ ಹೊಳೆಯುತ್ತದೆ ನನ್ನ ಪ್ರಕಾರ.
ಲ್ಯಾಮಿನೇಷನ್ ಕಾ ತಡ್ಕೊಳಲ್ಲ ಕಣ.
ಏ, ಇಲ್ಲ, ಮಲ್ಟಿಪಲ್ ಟೈಮ್ಸ್ ಲ್ಯಾಮಿನೇಷನ್ ಮಾಡಿಸ್ತಾರೆ. ಇವ್ರು ಮಾಡಿರಲ್ಲ, ಅದು ಅಲ್ಲೂ ದುಡ್ಡು ಉಳಿಸಿರ್ತಾರೆ ಅಂತ. ಮರ ಬಿದ್ದಿದೆ
ಅಯ್ಯ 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 ಏನ್ರಿ ಇದೆ ಜೀವನ? ಜೀವನದಲ್ಲಿ ಹಾಂ, ಜೀವನದಲ್ಲಿ ಒಂದೊಂದ್ಸಲ ಈ ಥರ ಟ್ರಿಪ್ ಹೊಡಿತಾ ಇದ್ರೆ ಮನೇಲಿ ಇದ್ಕೊಂಡು ಏನು ಕಡ್ದು ಕಟ್ಟೆ ಹಾಕ್ತೀವಲ್ವಾ?
ಅದೇ ನಿಜ, ಹೋಯ್ತಾ ಇರ್ಬೇಕು ಅವಾಗೇ.
ಸೊ ಎಕ್ಸ್ಪ್ಲೋರ್ ಮಾಡ್ಬೇಕು ಗುರು. ಹಾಂ, ಈಗ ನಾನು ಇದೊಂದು ಫೋನ್ ತೊಗೊಳಕ್ಕೆ ಎಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ
ಎಪ್ಪತ್ತೈದು ಸಾವಿರದಲ್ಲಿ ಲೋ ಬಜೆಟ್ ಕಂಟ್ರಿಗಳನ್ನ ಒಂದು ಎರಡು ಕಂಟ್ರಿನಾದ್ರು ಸುತ್ಬೋದು, ಮೂರು ಕಂಟ್ರಿ.
ನಾನು ನಲ್ವತ್ತು ಸಾವಿರ ಬಜೆಟಲ್ಲಿ ಶ್ರೀಲಂಕಾ ಪ್ಲಾನ್ ಮಾಡ್ತಾರೆ ನಮ್ಮ ಬಾಯ್ಸ್ ಎಲ್ಲ.
ಶ್ರೀಲಂಕಾನ ಏನು ಗೊತ್ತಾ, ನಮ್ಮ ಇಂಡಿಯನ್ ಕರೆನ್ಸಿ ಇರುತ್ತಲ್ಲ, ಇಂಡಿಯನ್ ಕರೆನ್ಸಿ ಎಲ್ಲಿ ವ್ಯಾಲ್ಯೂ ಜಾಸ್ತಿ ಇರುತ್ತೋ ಅಲ್ಲಿಗೆ ಆ ಕಂಟ್ರಿಗಳಿಗೆ ಹೋಗ್ಬೇಕು ಫಸ್ಟು.
ಹಾಂ ಹಾಂ ಹ್ಞೂ ಎರಡು ಮುಕ್ಕಾಲರಿಂದ ಮೂರು ರೂಪಾಯಿ ಆಯ್ತಂತೆ ಈಗ ಒಂದು ರೂಪಾಯಿಗೆ.
ಹಾಂ,
ಎರಡು ಮುಕ್ಕಾಲು ಮೂರು. ನಮ್ಮ ಆಫೀಸಲ್ಲಿ ಹೋಗ್ಬಿಟ್ಟು ಬಂದರು.
ಶ್ರೀಲಂಕಾ ಶ್ರೀಲಂಕಾ ಅದು ಫುಲ್ಲು ಎಕಾನಮಿ ಬಿದ್ದೋಗಿತ್ತಲ್ಲ.
ಹ್ಞೂ ಇಬ್ರು ಹುಡುಗಿ ಇಬ್ರು ಹುಡುಗಿರು ಹೋಗ್ಬಿಟ್ಟು ಬಂದರು. ಎಷ್ಟು ಒಂದೊಂದು ಲಕ್ಷ, ಇಬ್ಬರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚಾಯ್ತಂತೆ.
ಏಮ್ ಜಿಟಿ ಜಿಟಿ ಮಳೆಯಲ್ಲಿ ನೋಡ್ರಿ, ಭಾರಿ ಮಸ್ತಿದೆ. ಎಲ್ಲರೂ ಒಂದ್ಸಲ ಬನ್ನಿ. ವೀಕೆಂಡಲ್ಲಿ ಬಂದರೆ ಕ್ರೌಡ್ ಜಾಸ್ತಿ ಇರುತ್ತೆ.
ಅದೇ ನೀವು ವೀಕ್ ಡೇಸಲ್ಲಿ ಬಂದರೆ ಕ್ರೌಡ್ ತುಂಬ ಕಡಿಮೆ ಇರುತ್ತೆ. ಆದರೆ ಇವತ್ತು ಇವ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರೋ ನಾವೇ ಫಸ್ಟ್ ಆಗಿರೋದ್ರಿಂದ ಇಲ್ಲಿ ಕ್ರೌಡ್ ಇಲ್ಲ, ನಾವೇ ಫಸ್ಟ್ ಟ್ರೆಕ್ಕರ್ಗಳು. ಫೈನಲಿ ಒಂದು ಹಂತದವರೆಗೆ ಬಂದಿದ್ದೇವಪ್ಪ. ಕಾಣಿಸ್ತಾ ಇದೆ ಇಲ್ಲಿ ಬೆಟ್ಟ, ಯಾವ ಮರ ಗಿಡಗಳು ಇಲ್ಲ ಈ ಕಡೆಗೆ. ಅಲ್ಲಿ ಫುಲ್ಲು ದಟ್ಟ ಕಾಡು, ಏನೂ ಕಾಣಿಸ್ತಿಲ್ಲ. ಭಯಾನಕ ಮಳೆ ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ಒಂದು ಬೆಟ್ಟ, ಒಂದು ಗಿಡನೂ ಇರಲ್ಲ ಇಲ್ಲಿ. ಅದಕ್ಕೆ ಹೇಳಿದ್ದು ಕೆಳಗಡೆಯಿಂದಾನೇ ದೊಣೆ ಎತ್ಕೊಂಡ್ಬರ್ಬೇಕು. ಒಂದು ಒಳ್ಳೆ ಕೋಲ್ ಎತ್ಕೊಂಬಂದ್ರೆ ನೋಡಿ ಹಿಂಗೆ ಗ್ರಿಪ್ಪಿಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಇಟ್ಕೊಂಡು ಹತ್ಬೋದು. ನೋಡಿಲ್ಲಿ ಏನು ಕಾಣಿಸ್ತಿಲ್ಲ ಅನ್ಕೊಳ್ಳಿ. ನಮ್ಮ ಹುಡುಗ ಹೆಲ್ಮೆಟ್ ತೆಗೆದ್ಬಿಟ್ಟ. ನಾನು ಸದ್ಯಕ್ಕೆ ಹೆಲ್ಮೆಟ್ ತೆಗಿಯೋ ಪರಿಸ್ಥಿತಿ ಇಲ್ಲ. ಹಂಗೆ ನೀರು ದೊಡ್ಡ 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 ಅಂತ ಇದೆ. ಸರಿಯಾಗಿ ಮಳೆ ಹೊಡಿತಾ ಇದೆ.
ನಾನು ಒಳಗಡೆ ಸಿಲ್ವರ್ ಹಾಕಿದ್ದೀನಲ್ಲ, ಅದಕ್ಕೆ ಬರೀ ರೈನ್ ಕೋಟ್ ಹಾಕಿ.
ಹಾಂ, ಸ್ವೆಟ್ ಆಗ್ತಾ ಇದೆಯಾ ನೋಡಿ.
ಓ ತಲೆ ಎಲ್ಲ
ಇಲ್ಲಿ ಫುಲ್ ಹಿಂಗಿದೆ ಬೆಟ್ಟ, ಫುಲ್ ಅಪ್ಪು.
ಏ ಥರ ಏ ಥರನ ಪ್ರಮೋಟ್ ಮಾಡ್ತಾ ಇದೀನಿ.
ಶೂಸ್ ಎಲ್ಲ ಕಿತ್ಕೊಂಡು ಹೋಗಿದಾವೆ ಇಲ್ಲಿ. ಒಳ್ಳೆ ಒಳ್ಳೆ ಪ್ರಾಪರ್ ಶೂ ಹಾಕೋಬಾರ್ದು ಆದರೆ
ಕಾಲು ಹೋಯ್ತದೆ. ಆ ಚಪ್ಪಲಿಲ್ ಬಂದವ್ರಲ್ಲ ಗುರು.
ಕಾಲ. ಆ ಸ್ಲಿಪ್ಪರೆಲ್ಲ ಅದು ಹಾಂ ಇವು ಹೆಂಗೆ ಬಂದಿದ್ದಾರೆ ಸ್ಲಿಪ್ಪರ್ಸಲ್ಲಿ ಅಂತ ಗೊತ್ತಿಲ್ಲ. ಹತ್ತಕ್ಕೆ ಆಗ್ತಿಲ್ಲ ಗುರು, ಉಸಿರು ಬರ್ತಿದೆ. ನಡೀಲಿ, ಫುಲ್ಲು ವರ್ಟಿಕಲ್ಲು
ಆಯ್ತು ಆಯ್ತು ಆಯ್ತು, ಇನ್ನೂ ಆಯ್ತು.
ಆಟ ಈಗ ಸ್ಟಾರ್ಟು ಅಸಲಿ ಆಟ. ನಾವು ಅದನ್ನೇ ಬೆನ್ನು ಭುಜ ಅನ್ಕೊಬಿಟ್ಟಿದ್ವಿ, ಅದು ಜಸ್ಟ್ ಬೆನ್ನು ಅಷ್ಟೇ.
ನಿಜ ಭುಜ ಇಲ್ಲ
ಇದು ನೋಡಿ, ಇದು ಭುಜ ಹೆಂಗಿದೆ ಗುರು ಇದು. ಅಯ್ಯೋ ಫುಲ್ಲು, ಅಯ್ಯೋ ಅಬ್ಬ. ಇಲ್ಲಿ ಬರೋ ಹೊತ್ತಿಗೆ ಸುಸ್ತು ಹೊಡಿತಾ ಇದೀವಿ. ಇಲ್ಲೊಂದು ಸ್ವಲ್ಪ ಸಣ್ಣ ಬ್ರೇಕ್ ತಗೋಬೇಕು. ಮಗಂದು ಹೆಲ್ಮೆಟ್ ಇಲ್ದರೆ ಯಾರು ಕಾಣಿಸ್ತಿಲ್ಲ ಗುರು. ಆ ಥರ ಮಗಂದು ಯಾರು ಇಲ್ವೇ ಇಲ್ಲ. ಒಳ್ಳೆ ಮಳೆ. ಹಾಂ, ಸ್ಯಾಮ್ಸಂಗು ಫೋನ್ ತಗೊಂಡಿದ್ದು ಈಗ ಯೂಸ್ ಆಗ್ತಾ ಇದೆ. ಇಷ್ಟು ದಿನ ಗಂಟ ಇದ್ರದ್ದು ಫುಲ್ ಪರ್ಫಾರ್ಮೆನ್ಸ್ನ ಯೂಸ್ ಮಾಡ್ಕೊಂಡಿರಲಿಲ್ಲ.
ವ್ಯಾಲ್ಯೂ ಗೊತ್ತಿರಲಿಲ್ಲ.
ಹಾಂ, ವಾಟರ್ ಪ್ರೂಫ್ ಫೋನು.
ಓ ಅಲ್ಲಿ ಅಲ್ಲಿ ಹೆಂಗತ್ತದ ಮರ ಅಲ್ಲಿ
ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ತುದಿಗೆ ಹತ್ಬೇಕು. ಇಲ್ಲಿ ನೋಡಕ್ಕೆ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ. ಮಗಂದು ವರ್ಟಿಕಲ್ ಆಗೇ ಇದೆ ಫುಲ್ಲು. ಮೇಲಕ್ಕೆ ಹೋಗ್ತೀನಿ ತಡ್ರಿ.
ಅಲ್ಲಿಂದ
ಓ ಗುರು, ಇಲ್ಲಿ ನೋಡಿ, ಅಲ್ಲಿ ಹತ್ತಬೇಕು ಅಂದ್ರೆ ಲಿಟ್ರಲಿ ಒಳ್ಳೆ ಮಜಾ ಬರುತ್ತೆ ರೀ ಜೀವನದಲ್ಲಿ. ಅದು ಏನಾರ ಇರಲಿ, ಎಷ್ಟು ಕಷ್ಟ ಆಗ್ಬಿಡುತ್ತೆ ರೀ. ಬಸ್ಸಲ್ಲೋ ಬೈಕಲ್ಲೋ ನಿಮ್ಮ what ever it is, ಯಾವ ಗಾಡಿ ಇದೆ ಅನ್ನೋದೇ ಮ್ಯಾಟ್ರಲ್ಲ. ಬರ್ರಿ ಒಂದ್ಸಲ ಫಸ್ಟ್ ಗೇರಲ್ಲೇ ಹಾಕೊಂಡು ಬನ್ನಿ, ನಿಮ್ಮ ಪಲ್ಸರ್ ಹತ್ತುತ್ತೆ, ಬಂದೇ ಬರ್ಬೋದು.
ಇಲ್ಲೆಲ್ಲ ಕವರ್ ಹಾಕವ್ರೆ ಗುರು.
ಎಂತೆಂಥವ್ರು ಏನೇನೋ ಗಾಡಿ ತೊಗೊಂಡು, ಯಾವುದು ಬ್ಲಾ ಬಜಾಜ್ ಪ್ಲಾಟಿನ, ಇದು ಸ್ಪ್ಲೆಂಡ್ರು ಎಲ್ಲ ತೊಗೊಂಡು ಲಡಾಖ್ ಹೋಗ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ವೆದರು, ಅಯ್ಯೋ ಮಳೆ ಹರಿತಾ ಇದೆ.
ಅಬ್ಬಾ, ಬನ್ನಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಈ ಜಿಟಿ ಜಿಟಿ ಮಳೇಲಿ ಅದೇ ಆಫೀಸು ಅದೇ ಇದು ನೋಡ್ಕೊಂಡು ನೋಡ್ಕೊಂಡು ಸಾಕಾಗಿರುತ್ತೆ ಜೀವನ. ಅಬ್ಬಾ ನೋಡ್ರಿ ಗ್ರೀನರಿನ. ಆಲ್ರೆಡಿ ಲೀಚಸ್ ಹತ್ಕೊಂಡಿತ್ತು, ಈಗೆಲ್ಲರೂ ಇದಾವ ಅಂತ ನೋಡ್ಕೊಬಿಡ್ತೀನಿ. ಅವಾಗ ಅವಾಗ ಚೆಕ್ ಮಾಡ್ಕೋಬೇಕು. ಆ್ಯಕ್ಚುಲಿ ಡೆಟಾಲ್ ತೊಗೊಂಬಂದರೆ ಒಳ್ಳೇದು. ಡೆಟಾಲ್ ಇಲ್ಲ ಅಂದರೆ ಉಪ್ಪು ಮತ್ತು ನಿಂಬೆಹಣ್ಣು ಅದೇನಾದ್ರು ಒಂದು ಹತ್ಕೊಂಡ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲ ಆಲ್ಕೋಹಾಲು, ಯಾರು ಬೇಕಿದ್ರು ಆಲ್ಕೋಹಾಲ್ ಇದ್ದರೆ ನೋ ಪ್ರಾಬ್ಲಮ್, ಆಲ್ಕೋಹಾಲ್ ಹಾಕಿದ್ರು ಹೋಗ್ಬಿಡುತ್ತೆ. ಆದಷ್ಟು ಕಾಲನ್ನ ಕವರ್ ಮಾಡ್ಕೊಬರ್ಬೇಕಿತ್ತು. ಈ ರೀತಿ ಕವರ್ ಮಾಡ್ಕೊಂಬಂದಿಲ್ಲ ಅಂದಾಗ ಏನಾಗುತ್ತೆ, ಅದಕ್ಕೆ ಹತ್ತಕ್ಕೆ ಸುಲಭ ಆಗುತ್ತೆ. ಸ್ಲಿಪ್ಪರ್ ಹಾಕೊಂಡು ಬರಬೇಡಿ ದಯವಿಟ್ಟು ಯಾರು,
ಕಲ್ಲು
ಅದಷ್ಟೇ ಪರ್ಸ್ನಲ್ ಸಜೆಷನು. ಅಲ್ಲಿ ನೋಡ್ರಿ, ಇಲ್ಲಿ ಈಗ ನೋಡ್ರಿ ಮೇಲಕ್ಕೆ ಕೋಟೆ ಇದ್ದಂಗಿದೆ.
ಹಾಂ ಅಲ್ಲಿಗದೆ ಹೆಲ್ಮೆಟ್ ಒಳಗೆಲ್ಲ ಒದ್ದೆ.
ನೋಡೋದ್ರಲ್ಲಿ ಬಂದದ
ಹಾಂ
ಇಷ್ಟು ತನಕ ಎಲ್ಲ ಇದ್ದಿದ್ದು ಅಷ್ಟೇ ಆಟ. ಇವಾಗ ಇವಾಗ ಸ್ಟಾರ್ಟು ಮಗಂದು. ಓ ಓ ಗಿಡಗಳು ತೋರ್ಸು ನೋಡಲ್ಲಿ, ಅಲ್ಲಿಂದ ಬರ್ತಾ ಇರೋದು ಹಂಗೆ ಬರೋ ಅಂತ ಬರ್ತಾ ಇದೆ. ದೊಣ್ಣೆ ಇಲ್ಲೇ ಇಟ್ಬಿಡೋಣ. ಇಲ್ಲಿ ಇಲ್ಲಿ ಅಲ್ಲೇ ಫೋಟೋ.
ಹಾಂ ಹಾಂ
ಈಗ ಕಿರ್ಚೋ ಕಿರ್ಚೋ ಇವಾಗ.
ಫೋಟೋ ತೆಗಿ ಹಂಗೆ.
ಈಗ ನೋಡು ಹೆಂಗ್ ಬಡಿತದೆ. ಹೆಲ್ಮೆಟ್ ತಂದಿದ್ದು ಒಳ್ಳೇದಾಯ್ತು.
ಹೆಲ್ಮೆಟ್ ತಂದಿದ್ದು ತುಂಬಾ ಒಳ್ಳೇದಾಯ್ತು. ಅಯ್ಯಪ್ಪ, ಹೆಲ್ಮೆಟ್ ತಂದಿದ್ದು ಎಷ್ಟು ಅನುಕೂಲ ಆಯ್ತು ಅಂದ್ರೆ ಲಿಟ್ರಲ್ಲಿ ಫೋನ್ ಇಟ್ಕೊಳಕ್ ಆಗ್ತಿಲ್ಲ ಗುರು. ನಿಮಗ್ ಸೌಂಡ್ ಕೇಳಿಸ್ತಾ ಇದೆಯಾ ಅಲ್ವಾ ಗೊತ್ತಿಲ್ಲ, ಬರೋ ಅಂತ ಗಾಳಿ ಹೊಡಿತಿದೆ ಆ ಕಡೆ ವ್ಯೂ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿಂದ ಗಾಳಿ ನುಗ್ಗುತ್ತೆ ಎರಡು ಬೆಟ್ಟದ ಮಧ್ಯ ಇದೆ ಎತ್ತಿನ ಭುಜ. ಈ ಗಾಳಿ ಹೆಂಗ್ ನುಗ್ತಾ ಇದೆ ಅಂದ್ರೆ ಲಿಟ್ರಲ್ಲಿ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನಿಂತ್ಕೊಳಕ್ ಆಗ್ತಿಲ್ಲ, ಅಷ್ಟು ಗಾಳಿ ನುಗ್ಗುತ್ತೆ. ವಾವ್, ಯಾರು ಬಂದಿಲ್ಲ ಗುರು, ನಾವೇ. ಇಲ್ಲಿ ವ್ಯೂ ಸಖತ್ತಾಗಿ ಕಾಣೋದು, ಬಟ್ ಇವಾಗೆಲ್ಲ ಫಾಗಿಂದ ಮೋಡದಿಂದ ಮುಚ್ಕೊಂಡಿದೆ. ಭಯಾನಕ ವಿಂಡೋ ನೋಡಿ ಇಲ್ಲಿ, ಇಲ್ಲಿಂದ ಗಾಳಿ ನುಗ್ಗುತ್ತೆ, ಭಾರಿ ಇರುತ್ತೆ. ಜೋಪಾನ ನಿಧಾನಮ್ಮ ಸರ್. ಅಲ್ಲಿ ಕೋಲ್ಗಳು ತಗೋ, ಬನ್ನಿ ಮೇಲೆ ಹೋಗೋಣ. ವಾವ್, ಇಲ್ಲಿ ಒಳ್ಳೆ ಗಾಳಿ ಬೀಸುತ್ತೆ. ಅಯ್ಯಯ್ಯಬ್ಬ, ಇನ್ನು ಮೇಲೆ ಹೋಗ್ಬೇಕು. ಫುಲ್ ಈಗ ಟಾಪಿಗೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ,
ಒಂಥರ ಚಂದ.
ಚೆನ್ನಾಗಿದೆ,
ಓ ಜಾರ್ತದೆ.
ಜಾರತ್ತೆ ಗುರು. ಈಗ ಬಂದಿದ್ದಾರೆ ಒಂದು ಸ್ವಲ್ಪ ಕಂಪ್ನಿಗೆ.
ಇನ್ನೂ ಚೆನ್ನಾಗಿ ಬರೋದು.
ಫೈನಲಿ ಟ್ರೆಕ್ ಮುಗಿಸಿ ವಾಪಸ್ ಇಳಿತಾ ಇದ್ದೀವಿ. ಅಯ್ಯೋ, ನಾವೇ ಫಸ್ಟ್ ಹತ್ತಿದ್ದು, ನಾವೇ ಫಸ್ಟ್ ಇಳಿತಾ ಇರೋದು. ನಮ್ಮ ಜೊತೆ ಹತ್ತುತ್ತಾ ಇದ್ದವ್ರು ಇನ್ನೂ ಅರ್ಧದಲ್ಲೇ ಇದ್ದಾರೆ ಈಗ ಸ್ಟಾರ್ಟ್ ಮಾಡಿದವರು. ಫೈನಲಿ ಇದ್ರೊಳಗೆ ಹೋಗೋ ಮಜಾನೇ ಬೇರೆ ಅಲ್ವಾ? ರೈನ್ ಫಾರೆಸ್ಟ್ ಒಳಗೆ ಮಳೆ ಇದ್ರ ಜೊತೆ ನೆನ್ಕೊಂಡು ಈ ಥರ ದಾರಿ, ದಟ್ಟ ಕಾಡು.
ದಟ್ಟ ಕಾಡು.
ನೋಡಿ ಇಲ್ಲಿ ಎಷ್ಟು ಡೆನ್ಸ್ ಇದೆ ಫಾರೆಸ್ಟ್.
ಈ ದಾರಿಲಿ ಕರೆಕ್ಟಾಗಿ ಒಂದ್ ಎರಡು ವಾರ ಬರ್ತೀವಿ.
ಸ್ಮಾರ್ಟ್ ಬಾಯ್. ಈ ದಾರಿಲಿ ಹೋಗ್ಬೇಕು ನಾವು ಆ ಕಡೆಗೆ. ಇದು ಮೇಲೆ ಸಖತ್ತಾಗಿದೆ. ಆಲ್ಮೋಸ್ಟ್ ಎಕ್ಸ್ಪಲ್ಸೆ, ಆಲ್ಮೋಸ್ಟ್ ಎಕ್ಸ್ಪಲ್ಸು, ಬಜೆಟ್ ಫ್ರೆಂಡ್ಲಿ. ನೋಡಿ ಇಲ್ಲೊಂದು ಟೆಂಪಲ್ ಸಿಗುತ್ತೆ, ಇಲ್ಲಿ ಪಾರ್ಕಿಂಗು, ಇಲ್ಲಿಂದ ಮೇಲೆ ಹತ್ತಬೇಕು. ಹುಡುಗ ಎಲ್ಲಿದ್ದಾನೆ ನೋಡಿ. ಇಲ್ಲಿಗೆ ಇವತ್ತು ರೈಡು ಕ್ಲೋಸ್ ಮಾಡಿ ಹೋಗ್ತಾ ಇದೀವಿ. Okay bye. So ಇವಾಗ ಮುಗಿಸ್ಕೊಂಡು ಹೊರಟಿದೀವಿ. ಎಲ್ಲಿಗೆ? ಬೆಟ್ಟದ ಭೈರವೇಶ್ವರಕ್ಕೆ ಹೊರಟಿದ್ದೀವಿ. ಎತ್ತಿನ ಭುಜ ಟ್ರೆಕ್ ಮುಗಿಸ್ಕೊಂಡು ನೋಡಿ ಇಲ್ಲಿ ನಮ್ಮ ಹುಡುಗ ಗಾಡಿ ಓಡಿಸ್ತಾ ಇದ್ದಾನೆ. ಶಿಷ್ಯ ಇನ್ನೂ ಮುಂದೆ ಮಾಡ್ಲಾ ಶಿಷ್ಯ? ಇನ್ನೂ ಮುಂದೆ ಮಾಡ್ತೀನಿ ಈಗ. ಹಾಂ, ಈಗಿಲ್ಲ ಕಾಣುತ್ತೆ ನೋಡಿ, ಚೆನ್ನಾಗಿ ಕಾಣಿಸ್ತಿಲ್ವಾ? ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು ಹೆಂಗಿದೆ ವ್ಯೂ ಅಂತ. ತೋಟ ಹೋದ ಈ ಕಡೆಯಿಂದ ಬಂದ್ವಿ ಎತ್ತಿನ ಭುಜಕ್ಕೆ ಹೋಗ್ತೀವಿ. ದೇವ್ರ ಮನೆ ಬಂದು ಎತ್ತಿನ ಭುಜಕ್ಕೆ ಹೋಗ್ತೀವಿ.
ಬೆಟ್ಟ ಭೈರೇಶ್ವರಕ್ಕೆ.
ಹಾಂ ಹಾಂ, ಇದೇ ರೋಡ್.
ಹ್ಞೂ, ಹಂಗಾದ್ರೆ ಇದೇ ರೋಡು. ಅವರು ಅಲ್ಲ, ಇದು ಒಂಬತ್ತು ಗುಡ್ಡಕ್ಕೆ ಹೋಗೋರು ಅಲ್ಲಿ ಅಲ್ಲೇ ಟರ್ನ್ ಆಗೋದು.
ಹಾಂ
ಒಂಬತ್ತು ಗುಡ್ಡಕ್ಕೂ ಇಲ್ಲ ಅಲ್ವಾ?
ಹಾಂ, ಅಲ್ಲಿ ಹೋಗ್ಬೇಕಂತ ನಾವು ಬೆಟ್ಟದ ಭೈರವೇಶ್ವರ ಹೋಗ್ತೀವಿ.
ಇಲ್ಲ ಅಲ್ಲ, ಅಲ್ಲಿ ಆಲ್ಟಾ ಬಿಟ್ರೆ
ಎಲ್ಲ ನಡ್ಕೊಂಡು ಹೋಗ್ತವ್ರೆ, ನಾವು ಮಾತ್ರ ಬೈಕ್ ಕೊಂಡು ಹೋಗ್ತೇವೆ. ಅವ್ರದ್ದೆಲ್ಲ ಎಂತ ತಾವು ಮಾರೇ ಬರ್ಬೋದಿತ್ತು ಅಂತಾರೆ. ಆರಾಮ್ ಬೈಕ್ ಎತ್ಕೊಂಡು ಬರ್ಬೋದಿತ್ತು.
ಎತ್ಕೊಂಡು ಬೇರೆ ಹೋಗ್ತಾರೆ.
ಹೋಗ್ಬೇಕಾ?
ಹಾಗೆ ಬಂದಿದ್ದು.
ಅವನವನು ತಂತಿ ಹತ್ಬಿಟ್ಲು ತಗೊಂಡ್ಬರ್ತಾರೆ, ನೀವು ಗಾಡಿ ತಗೊಂಡ್ಬಂದಿಲ್ವಲ್ಲ.
ಸುಮ್ಮನೆ ಹಂಗೆ. ಅಂದ್ರೆ ಆ ಕಡೆ ತಂದಿ ಎತ್ತಕ್ ಜಾಗ ಇರ್ಲಿಲ್ಲ ಅಣ್ಣ.
ಹಾ ಅದೇ ಇಲ್ಲ ಕಣ, ಮೂಲಲ್ಲಿ ಜಾಗ ಇದೆ, ದೇವ್ರಿಗೆ ಬಂದಿಲ್ಲ ಅಷ್ಟೇ.
ಇಲ್ಲಿ ನೋಡು,
ಒಂದು ಇದು ಎಂತ ಕೃಷಿ ಹೊಂಡ, ಕೃಷಿ ಹೊಂಡ ಮಾಡಿ.
ಬೇಜಾನ್ ಜನ ನಡ್ಕೊಂಡ್ ಬಂದವ್ರೆ ಅಂತ್ಯಾ?
ಓ ಎಲ್ಲಾರು ನಡ್ಕೊಂಡ್ ಬರೋರು. ತಂತಿ ಬರುತ್ತಿದ್ದು ಟೈಮ್ ಲ್ಯಾಪ್ಸ್ ಇದ್ರೆ ಭಾರಿ ವಿಡಿಯೋ ಬರುತ್ತೆ.
ಹಾ, ಯಾವ
ದೂರ ಇದೆ.
ಬಾಯ್.
ಆಂಟೀಸ್ ಹಾಯ್ ಅಂತವ್ರೆ.
ಆಂಟೀಸೇ ಅಷ್ಟು ಜೋಶ್,
ಆಂಟೀಸ್ ಹಾಯ್.
ಆಂಟೀಸೇ ಜೋಶಲ್ಲಿ ಇವಾಗ
ಏಯ್ ಫಸ್ಟ್ಗೆ ಹಾಕ್ಬಿಡು
ಫಸ್ಟಲ್ಲೇ ಇರೋದು.
ಮಚ್ಚ. ಇದೇನು ಫಸ್ಟ್ ಗೇರಲ್ಲಿ? ಅಯ್ಯೋ ಅಯ್ಯೋ, ಸರಿ ಹೋಗ್ತಾ ಇದೆ. ಫಸ್ಟ್ ಗೇರಲ್ಲಿ ಹತ್ತಿಸ್ಬೇಕು.
ಇಲ್ಲಿ ನಿಜವಾಗ್ಲೂ ಪ್ಲೆಟಿನ ಸ್ಪ್ಲೆಂಡರ್ ಎಲ್ಲ ಹತ್ತುತ್ತಾ?
ಅದೇ ಡೌಟ್ ನನ್ಗೂ.
ಸದ್ಯಕ್ಕೆ ಫಸ್ಟಲ್ಲಿ ಹೇಳ್ಕೊತಾದಲ್ಲ.
ಬೆಟ್ಟದ ಭೈರವೇಶ್ವರ, ಇಷ್ಟು ದೂರ ಅನ್ನೆಸೆಸರಿ ನಡ್ಕೊ ಬರ್ಬೇಕಿತ್ತು.
ಕ್ಯೂರಿಂಗ್ ಆಗಂಟ ಬಿಟ್ಟಿದ್ರು ಅನ್ನಿಸ್ತದೆ.
ಹಾ
ಕ್ಯೂರಿಂಗ್ ಆಗಕ್ ಬಿಟ್ಟಿದ್ರು, ತೊಂದ್ರೆ ಇಲ್ಲ.
ಹಾ ಬೇಗ ಕ್ಯೂರ್ ಆಗುತ್ತೆ ಇನ್ನೂರಲ್ಲಿ. ಓಹೋ, ನಮ್ಮ ರಥ ಎಳಿತಾ ಇದೆ ನೋಡಿ ಇಲ್ಲಿ.
ಕಾರೇ ತಂದವ್ರಲ್ಲ, ಮತ್ತೆ
ಕಾರ್ಗಳೆಲ್ಲಿ ಬರ್ತದೆ ಅಲ್ಲೆಲ್ಲ ಬಂತು.
ಬೇರೆ ರೂಟ್ ಇರ್ಬೇಕಾ?
ಹಾ, ಬೆಟ್ಟದ ಭೈರವೇಶ್ವರ ಫೈನಲಿ we reach ಬೆಟ್ಟದ ಭೈರವೇಶ್ವರ.
ಗಾಡಿ
ಹೆಂಗೆ ಇಲ್ಲಿ ಈ ಕಡೆಯಿಂದ ಇದೆಯಲ್ಲ ದಾರಿ, ದಾರಿ ಈ ಕಡೆಯಿಂದ ಇದೆ. ಇಲ್ಲೇ ಹಾಕು, ಹಿಂಗೆ ಇಲ್ಲೇ ಹಾಕು, ಇಲ್ಲೇ. ಏಯ್ ಡಾಗಿ, ಏಯ್ doggy doggy, come on dude. ಓಹೋ, ಏಯ್ ಪೋಸ್ ಕೊಡಕ್ಕೆ ಕರ್ದಿದ್ದೆ, ನೀನೇನು ಕೊಡ್ತಾ ಇಲ್ಲ ಡಾಗಿ. ನಾವು ತಂತಿ ತಂತಿ ಹತ್ತಿದ್ವಿ ಬಂದ್ವಿ.
ಅಲ್ಲೇ ತಂತಿ ಎತ್ಬಿಟ್ಟು ತಗೊಂಡು
ವಿಡಿಯೋ ಯೂಟ್ಯೂಬ್
ಈ ವಿಡಿಯೋ ನೋಡಿದ್ರೆ ಏನಂತ ಅನ್ಕೋತಾರ ಬಗ್ಗೆ ಅಷ್ಟೇ.
ಹಾಂ ಹಾಂ
ನಿನ್ನಂಗೆ ಯೂಸ್ ಮಾಡ್ಬೇಕು ಅಂದ್ರೆ
ಹಾಂ
ಏನಂತೀಯ? ಓ, ಈ ಕಡೆ ಜನ ಅವ್ರೆ.
ಹಾಂ ತುಂಬ ಜನ ಇದ್ದಾರೆ. ಮೇಲೆ ಕೆಳಗಡೆ ವ್ಯೂ ಪಾಯಿಂಟ್ ಕೆಳಗಡೆ ಹೋಗ್ಬೇಕು,
ವ್ಯೂ ಪಾಯಿಂಟ್ ಆಯ್ತಾ? ವ್ಯೂ ಪಾಯಿಂಟ್ ಇನ್ನೂ ಮುಂದೆ ಇರ್ಬೇಕು ಕಣಣ್ಣ.
ಮೇ ಬಿ ಕೆಳಗಡೆ ಹೋಗ್ಬೇಕು.
ಬ್ರೋ, ಇಲ್ಲೇನಿದೆ? ನೆಟ್ವರ್ಕ್ ಐತೆ ಇಲ್ಲಿ.
ನೋಡ್ತಾ ಇದ್ದೀರಾ ಬೆಟ್ಟದ ಭೈರವೇಶ್ವರ ಹಿಂದೆ ಬೋರ್ಡ್ ನೋಡಿ, ಅಲ್ಲಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ ಮೇ ಬಿ ನಿಮ್ಗೆ, ಏನು ಕೇಳಿಸಲ್ಲ ಕಾಣಿಸಲ್ಲ. ಬೆಟ್ಟದ ಭೈರವೇಶ್ವರ ಹತ್ರ ಇದೀವಿ. ಸೊ ಫೈನಲಿ ಟ್ರಿಪ್ ಮುಗಿಸಿ ಹೊರಡೋಕ್ ರೆಡಿ ಆಗಿದ್ದೀವಿ. ಟ್ರಿಪ್ ಮುಗಿಸಿ ಹೊರಡ್ತಾ ಇದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತು ಜಸ್ಟ್ ಬೇರೆ ಏನಾದರೂ ಪ್ಲಾನ್ ಇದೆಯಾ ಇವತ್ತು?
ಹಾ, ಇದು ಮಂಜರಾಬಾದ್.
ಮಂಜರಾಬಾದ್ ಫೋರ್ಟ್ ಓಕೆ, ಏನು ತೊಂದರೆ ಇಲ್ಲ, ಹತ್ಬೋದು.
ಇನ್ನು ಹತ್ತು ಗಂಟೆ
ನಾವು ಅನ್ಕೊಂಡಷ್ಟು ಟ್ರಕ್ ಏನು ಕಷ್ಟ ಆಗಲಿಲ್ಲ. ಎತ್ತಿನ ಭುಜ ಹಾಂ ಅಲ್ಲ, ಎತ್ತಿನ ಭುಜ ಅಷ್ಟು ಕಷ್ಟ ಆಗಲಿಲ್ಲ, ಅನ್ಕೊಂಡಷ್ಟೇನು ಕಷ್ಟ ಆಗಿಲ್ಲ.
ಹತ್ತು ಗಂಟೆ ಅಷ್ಟೇ ಇದ್ದಾರೆ.
ನೋಡಿ ಆ್ಯಕ್ಚುಲಿ ನಾವೇ ಗಾಡಿ ತೊಗೊಂಡ್ಬಂದಿರೋರು, ಬಾಕಿಯವರೆಲ್ಲ ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದಾರೆ. ಎಲ್ಲ ನಮ್ಮ ಲಾಸ್ಟು ನಮ್ಮ ಮೇಲೆ. ನಾವೇನು ತರಬೇಡಿ ಅಂದಿಲ್ಲ, ಆ್ಯಕ್ಚುಲಿ ಕ್ಯೂರಿಂಗ್ ಆಗಲಿ ಅಂತ ಹಾಕಿದ್ರು. ಈ ಮಳೇಲಿ ಕ್ಯೂರಿಂಗ್ ಆಗುತ್ತೆ, ಇದು ಆರಾಮಾಗಿ ಕ್ಯೂರಿಂಗ್ ಆಗುತ್ತೆ. ಓಕೆ, ಮತ್ತೆ ಹಂಗಾದ್ರೆ ಈಗ ಮಂಜರಾಬಾದ್ ಫೋರ್ಟ್ಗೆ ಹೋಗೋಣ, let's go. ಒಳಗೆ ಏನು ಕಾಣಿಸ್ತಿಲ್ಲ ಗುರು. ಬನ್ನಿ ಈಗ ಅಬ್ಬಿ ಫಾಲ್ಸ್ ಅಂದಿವೆ, ಹೋಗ್ತಾ ಅಬ್ಬಿ ಫಾಲ್ಸ್ ನೋಡ್ಕೊಂಡು ಹೋಗೋಣ ಅಂತ ನಿಲ್ಸಿದೀವಿ. ನೋಡಿ ಇಲ್ಲಿ, ಓ ಓ ಓ ಓ ಓ ಹೋ ಹೋ ನೋಡಿ ಇದೆ, ವಾವ್ ಹೆಂಗ್ ಬರ್ತಾ ಇದೆ ಈ ಸೌಂಡ್ ಒಂಥರ ಅಮೇಸಿಂಗು. ಆ ಬರೋ ಅನ್ನೋ ಸೌಂಡು. <laughs> ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡೆ ಎಲ್ಲ ಕಡೆನೂ ಓಡಾಡ್ತಾ ಇದೀವಿ ಈಗ.
ಹಾಂ,
ಮಂಜರಾಬಾದ್ ಫೋರ್ಟು ನೋಡಿ, ಫುಲ್ಲು ಸ್ಟೆಪ್ಸ್ ಮೇಲೆ ಹರ್ಕೊಂಡು ಹರ್ಕೊಂಡು ಬರ್ತಾ ಇದೆ, ಮೇಲೆ ಕತ್ತತಾ ಇದೀವಿ ಈಗ. ಅಬ್ಬ ಹೋ ರಾಮ, ನೋಡು ಕೋಟೆ ಹೆಂಗಿದೆ, ಇನ್ನೂ ಕ್ವಾಲಿಟಿ ಅಲ್ವಾ? ನಿಂತ್ಕೋತೀವಿ ಫೋಟೋ ತೆಗಿಲ್ಲ.
ಫೋಟೋಗ್ರಫಿ ನಿಷೇಧಿಸಲಾಗಿದೆ.
ಇವು ಚುರ್ಕಿಗಾಲೆ ಮತ್ತು ಸುಟ್ಟಿಟ್ಟಿಗೆ ಎಷ್ಟು ಕಾಸ್ಟ್ಲಿ, ಎಷ್ಟು ವರ್ಷ ಆಗಿದಾವೆ ಇವು.
ನೋಡು, ಇವಕ್ಕೆ ಏನೂ ಆಗೇ ಇಲ್ಲ.
ಅದು ಅದು ಎಷ್ಟು ಲಕ್ಷ ಜನ ನಡೀತಾರೋ ಇದ್ರ ಮೇಲೆ, ಅದೆಷ್ಟು ಲಕ್ಷ ಜನ ಓಡಾಡ್ತಾರೆ ನೋಡಿ. ಇದೆಲ್ಲ ಟಾಪು, ರೂಫ್ ಟಾಪು, ಒಳಗಡೆ ಅದು ಇದಿದೆ. ಇಲ್ಲಿ ಫುಲ್ ಟ್ರೆಂಚು ಇದು, ಅಂದರೆ ಆನೆಗಳು ಯಾವುದು ದಾಳಿ ಇಡಬಾರ್ದು. ಇಲ್ಲಿ ಫಿರಂಗಿಗಳು ಇಟ್ಕೊಂಡು ಶೂಟ್ ಮಾಡೋದು ಆ ಕಡೆಯಿಂದ ಹತ್ತು ಬಂದರೆ.
ಆದ್ರೆ ಈ ಸ್ಟ್ರೈಟಲ್ಲಿ ಸ್ಟಾರ್ ಶೇಪ್ ಕೋಟೆ ಬೇಕಾಗಿತ್ತಿಲ್ಲ ಅನ್ನಿಸ್ತದಲ್ವಾ? ಆದ್ರೂ ಒಂಥರ
ಸ್ಟಾರ್ ಶೇಪ್ ಬೇಕಂತಲ್ಲ ಅದು, ಈಗ ನೀನು ಹೇಳಿದ್ರೆ ಆರ್ಕಿಟೆಕ್ಟು ಅದೊಂದು ಕಲೆ, ಯಾವ ಯಾವ್ಯಾವ ಶೇಪಲ್ಲಿ ಮಾಡಬೇಕು ಅಂತ.
ಹ್ಞೂ ನೋಡಿ, ಈ ಕಾರ್ನರ್ ವಾಚ್ ಟವರ್ ಇದ್ದಂಗೆ ಅಲ್ವಾ?
ಹ್ಞೂ ಈ ಕಾರ್ನರ್ ವಾಚ್ ಟವರನ್ನೇ, ಅದ್ರೊಳಗೆ ಕೂತ್ಕೊಂಡ್ರೆ ಅಲ್ಲಿ ಕಾಣಿಸುತ್ತೆ.
ಹ್ಞೂ ಅದೇ ನನ್
ಈಗೆಲ್ಲ ಗಿಡ ಗಂಟಿ ಬೆಳ್ಕೊಂಡಿದ್ದಾವೆ. ಇಲ್ಲಿ ನೋಡಿಲ್ಲಿ, ಇಲ್ಲಿ ಇದೆಯಲ್ಲ ಇದು, ಇದು ವಾಚ್ ಟವರ್.
ಹಾಂ
ಇಲ್ಲಿ ನೋಡಿಲ್ಲಿ ಒಳಗಡೆ ಕಾಣುತ್ತೆ, ಅದ್ರೊಳಗಡೆ ನೋಡು ಕಾಣಿಸುತ್ತಲ್ಲಿ, ಆ ಕಡೆಗೂ ಇರುತ್ತೆ.
ಹ್ಞೂ
ಇದು ವಾಚ್ ಟವರೇ ಇದು.
ನನ್ನ ಪ್ರಕಾರ ಸುತ್ತ ಇಷ್ಟೊಂದು ಮರ ಬೆಳೆಯಕ್ ಬಿಟ್ಟಿದೆ.
ನೋಡಿಲ್ಲಿ ವ್ಯೂ ಹೆಂಗೆ ಕಾಣುತ್ತೆ ಅದು ಸುತ್ತ, ಅಂದರೆ ಫುಲ್ ಕ್ಲಾರಿ ಕ್ಲಿಯರ್ ಇದ್ದಿದ್ರೆ ಸಖತ್ ಕಾಣಿಸ್ತಿತ್ತು.
ಅದೇ ಹಾಂ,
ಭಯಾನಕ ತಡಿ ಬಾ ಇಲ್ಲಿಗೆ.
ಫುಲ್ ಲೆಂತ್
ವಾವ್, ಇಲ್ಲೇ ಕವರ್ ಆಗ್ತಾ ಇದೆ.
ಫುಲ್ ಲೆಂತ್ ಹಾಗೆ.
ನೀನು ಸಖತ್ತ ಬರ್ತೀನಿ.
ನೋಡು ಹೆಂಗ್ ಬಂದೈತೆ, ನೋಡು ಹೆಂಗ್ ಬಂದೈತೆ.
ಹಾಂ ನೋಡಿ ಇವಾಗ ತೋರಿಸ್ತೀನಿ ಟಾಪು. ಓಹ್ ವೈಡ್ ಆಂಗಲಲ್ಲಿ ಹಾಂ ಕವರ್ ಆಗ್ತಾ ಇದೆ. ಇಲ್ಲಿ ಮನೆ ತಲುಪಿದ್ದೀವಿ. ಗಾಡಿ ನೋಡಿ ಇಲ್ಲಿ ಎರಡು ಗಾಡಿ ಇಲ್ಲಿ ನಿಲ್ಸಿದ್ದೀವಿ.
Head east on Jendalni Road.
finally ಮನೆ ತಲುಪೋತ್ತಿಗೆ ಜೀವ ಬಾಯಿಗೆ ಬಂತು. ಓ ಮನೆಗೆ ಹೋಗ್ಬಿಡ ಏನಾಗಿದೆ ಅಂತ ನೋಡಿ ತೋರಿಸ್ತೀನಿ ಬನ್ನಿ. ಬಟ್ಟೆ ಒಂಥರ ಯಾವ ಲೆವೆಲ್ಗಾಗಿದೆ, ಒಳಗಡೆ ಎಲ್ಲ ನೆಂದೋಗ್ಬಿಟ್ಟಿದ್ದೀವಿ. So finally we are home. ಮನೇಲಿ ಇರ್ತದೆ. ಸೊ ಸ್ನೇಹಿತರೆ, ಇವತ್ತಿಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.